ನಾಳೆ ಎಸ್ಎಸ್ಎಂ ಹಾಸ್ಪಿಟಲಲ್ಲಿ ಇದುವರೆಗೂ ನಮ್ಮಲ್ಲಿ ಎಮರ್ಜೆನ್ಸಿ ಪರ್ಪಸ್ಗೋಸ್ಕರ ಒಂದು ಡಯಾಲಿಸಿಸ್ ಯೂನಿಟ್ ಇತ್ತು. ಈಗ ನಾಳೆಯಿಂದ ನಾವು ಹಾಸನ್ ಪಬ್ಲಿಕ್ಗೆ day care unit, dialysis unit, ಅಂದರೆ ಆರು ಹೊಸ ಡಯಾಲಿಸಿಸ್ ಮಿಷನ್ಗಳನ್ನು ಅಪೋಲೋ ಡಯಾಲಿಸಿಸ್ ಕ್ಲಿನಿಕ್ ಸಹಯೋಗದೊಂದಿಗೆ ನಾವು ಇನಾಗ್ರೇಟ್ ಮಾಡ್ತಾ ಇದ್ದೀವಿ. ಇದರದ್ದು ಬಗ್ಗೆ ವಿಚಾರ ಹೇಳಬೇಕು ಅಂತಂದರೆ, ನಮ್ಮ ಹಾಸನದಲ್ಲಿ ಈ ಕೆಲವೇ ಹಾಸ್ಪಿಟಲ್ಗಳಲ್ಲಿ ಡಯಾಲಿಸಿಸ್ ವ್ಯವಸ್ಥೆ ಇದೆ. ಎಸ್ಎಸ್ಎಮ್ನಲ್ಲಿ ಇದುವರೆಗೂ ಸಿಂಗಲ್ ಮಿಷಿನ್ ನಾವು ಎಮರ್ಜೆನ್ಸಿ ಪರ್ಪಸ್ಗೋಸ್ಕರ ಯೂಸ್ ಮಾಡ್ತಾ ಇದ್ವಿ. ಬಟ್ ತುಂಬ ಪೇಷಂಟ್ಸ್ ಹಾಸನದಲ್ಲಿ ಇರೋದ್ರಿಂದ ಡಯಾಲಿಸಿಸ್ ಇದಕ್ಕೆ ಒಂದು ಒಳ್ಳೆ ಸರ್ವಿಸ್ ಕೊಡಬೇಕು ಅಂತ ಹೇಳ್ಬಿಟ್ಟು Apollo, they are known, Apollo Dialysis Clinic, they are known for one of the best dialysis kidney care center ನಮ್ಮ ಕರ್ನಾಟಕದಲ್ಲೇ. ಆಲ್ರೆಡಿ ಅವರು 131 ಸೆಂಟರ್ಸ್ನ ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರನ್ನ ನಾವು ಹಾಸನಕ್ಕೆ ಕರ್ಕೊಂಡ್ಬಂದರೆ ಕಿಡ್ನಿ ಕೇರ್ ವಿಚಾರದಲ್ಲಿ ಒಂದು ಒಳ್ಳೆ ಸರ್ವಿಸ್ ಸಿಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಅವ್ರ ಜೊತೆ ನಾವು ಕೊಲಾಬ್ರೇಷನ್ ಮಾಡಿಕೊಂಡು ನಮ್ಮ ಎಸ್ಎಸ್ಎಂ ಹಾಸ್ಪಿಟಲಲ್ಲಿ ಡಯಾಲಿಸಿಸ್ ಕೇರ್ ಯೂನಿಟನ್ನು ಶುರು ಮಾಡ್ತಾ ಇದ್ದೀವಿ. ಈಗ ಟೋಟಲಿ ನಮ್ಮಲ್ಲಿ ಎಸ್ಎಸ್ಎಂ ಹಾಸ್ಪಿಟಲ್ ಆರು ಡಯಾಲಿಸಿಸ್ ಮಿಷಿನ್ನ ಇನ್ಸ್ಟಾಲೇಷನ್ ಆಗಿದೆ. ನಾಳೆ ಹಾಸನದ ಮಾನ್ಯ ಎಮ್ಎಲ್ಎ ಅವರಾದಂಥ ಸ್ವರೂಪ್ ಪ್ರಕಾಶ್ ಸರ್ ಅವರು ಬಂದು ಇನಾಗ್ರೇಟ್ ಮಾಡ್ತಾ ಇದ್ದಾರೆ. ನಾಳೆಯಿಂದನೇ ಫಂಕ್ಷನಲ್ ಆಗಿ ನಮ್ಮದು ಯೂನಿಟು ರನ್ ಆಗ್ತದೆ. ಇನ್ನು ಕೆಲವು ವಿಚಾರ ಹೇಳಬೇಕು ಅಂತಂದರೆ, ನಮ್ಮ ಡಯಾಲಿಸಿಸ್ ಯೂನಿಟ್ ವಿಚಾರವಾಗಿ ಹಾಸನದಲ್ಲೇ one of the best dialysis care ನಾವು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. Because ನಮ್ಮ ಅಪೋಲೋ ಅವರು ನಮ್ಮ ಜೊತೆ ಕೈ ಜೋಡಿಸಿರೋದ್ರಿಂದ ಒಂದು ಒಳ್ಳೆ ಟೀಮ್ ಬರ್ತಾ ಇದೆ. ಅಲ್ಲಿ full time very qualified nephrologist, kidney care doctor ಬರ್ತಾ ಇದ್ದಾರೆ. ಒಳ್ಳೆ ಡಯಾಲಿಸಿಸ್ ಟೀಮ್ ಬರ್ತಾ ಇದೆ ಅಪೋಲೋ ಇದರಿಂದ. ಹಾಗಾಗಿ ಹಾಸನ ಜನತೆಗೆ ಒಂದು ಒಳ್ಳೆ ಸರ್ವಿಸ್ ಸಿಗುತ್ತೆ ಅನ್ನೋ ಒಂದು ದೃಷ್ಟಿಯಲ್ಲಿ ನಾನು ಈ ವಿಚಾರನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಈ ವಿಚಾರವನ್ನು ನೀವು ನಿಮ್ಮ ಮೂಲಕ ಹಾಸನ ಪಬ್ಲಿಕ್ಕಿಗೆ ಇನ್ಫಾರ್ಮೇಷನ್ ಕೊಡಬೇಕು ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊತೀನಿ. ಇನ್ನು ಹೆಚ್ಚಿನ ವಿಚಾರವನ್ನು ಸುಧಾಕರ್ ಅವರು, ರೀಜನಲ್ ಡಯಾಲಿಸಿಸ್ ಕ್ಲಿನಿಕ್ ಅಪೋಲೋ ಕಡೆಯಿಂದ ಬಂದಿರೋ ಅವರು ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತಾರೆ.
ಎಲ್ಲರಿಗೂ ನಮಸ್ತೆ, and first of all, thanks for giving this opportunity by SSM Hospital, Doctor Vinayak. ಅಂದರೆ ನಮ್ಮದು ಟೋಟಲ್ 130 ಬ್ರಾಂಚಸ್ ಇದೆ, ಎಂಟೈರ್ ಕರ್ನಾಟಕ, ಕೇರಳ, ತಮಿಳ್ನಾಡು, ಆಂಧ್ರ ಪ್ರದೇಶ್ ಆ್ಯಂಡ್ ಅಸ್ಸಾಂ, ಬಿಹಾರ್ ಆ್ಯಂಡ್ ಆಂಧ್ರ ಪ್ರದೇಶ ಎಲ್ಲ PPP ಟೆಂಡರಲ್ಲಿ ನಾವೇ ಪಾರ್ಟಿಸಿಪೇಟ್ ಆಗಿರೋದು. ಆ್ಯಂಡ್ ಎಕ್ಸಿಸ್ಟಿಂಗ್ ಟೆಂಡರ್ ಬಿಹಾರ್, ಅಸ್ಸಾಮಲ್ಲಿ ಎಲ್ಲನೂ ಟೋಟಲ್ ನೋಡಿದ್ರೆ total 5,000 plus patients existing service ಕೊಡ್ತಿದ್ವಿ. ಮೋರ್ ದೆನ್ ಕ್ವಾಲಿಫೈಡ್ ಟೆಕ್ನಿಷಿಯನ್ಸ್ ಇದ್ದಾರೆ. ಎಲ್ಲ well equipped machines like Fresenius, Nipro, ಎಲ್ಲ ಬ್ರ್ಯಾಂಡೆಡ್ ಎಕ್ವಿಪ್ಮೆಂಟ್ಸ್ ಇದೆ. ಆ್ಯಂಡ್ ಫಸ್ಟ್ ಆಫ್ ಆಲ್ ಏನು ರೀಸನ್, ಲೈಕ್ ಎಲ್ಲ ಶಾಪ್ ಇನ್ ಶಾಪ್ ಮಾಡೆಲ್ ನೋಡಿದ್ರೆ, ಲೈಕ್ ನಮ್ಮದು, so main motive is, Apollo is like corporate company, but main motive ಬಂದು just service and only quality only is. There is no profitability ಅಂತ ಏನೂ ಇಲ್ಲ. ಆ್ಯಂಡ್ ಪ್ರೈಸಿಂಗ್ ನೋಡಿದ್ರೆ very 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 affordable prices. ಎಲ್ಲ like level, like people, everybody can afford this pricing, quality. And ನೋಡಿದ್ರೆ ಎಲ್ಲ ಲೈಕ್ ಕ್ವಾಲಿಟಿ ಮ್ಯಾನೇಜರ್ಸ್ ಇರ್ತಾರೆ, where every week quality checkup ಮಾಡ್ತಿರ್ತಾರೆ, and there will be every ವಾರಕ್ಕೆ 3 ಸರಿ ಲೈಕ್ ಕ್ವಾಲಿಟಿ ಟಾಕ್ಸ್ ಇರುತ್ತೆ, ವೇರ್ ಇನ್ಚಾರ್ಜಸ್ ಮಾತಾಡ್ತಿರ್ತಾರೆ. ಪೇಷಂಟ್ಗೆ ಡಯಟಿಷಿಯನ್ಸ್ ಬಗ್ಗೆ ಗಮನ ತುಂಬ ಕೊಡ್ತಿರ್ತೀರಿ.